ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ತ್ರಿಪುರಾಂತಕ. ಮನುಷ್ಯ ಅತಿಯಾದ ನಿರೀಕ್ಷೆಗಳನ್ನು ಹೊಂದಿದ್ರೆ ಮುಂದೆ ನಿರಾಸೆಯನ್ನು ಹೊಂದಲಿಕ್ಕೆ ಸಿದ್ಧನಿರಬೇಕು. ಪೋಷಕರು ಮಕ್ಕಳಿಗೆ ಆಸ್ತಿಯನ್ನ ಮಾಡಿ ಮುಂದೆ ಮಕ್ಕಳು ಆಸ್ತಿಯ ಮೇಲಿನ ಆಸೆಗೋಸ್ಕರನಾದ್ರೂ ನಮ್ಮನ್ನ ನೋಡ್ಕೋತಾರೆ ಅನ್ನೋ ಭರವಸೆಯನ್ನು ಹೊಂದಿರ್ತಾರೆ. ಆದ್ರೆ ಅವರ ಭರವಸೆ ಹುಸಿಯಾಗಿದ್ದೇ ಹೆಚ್ಚು. ಮಕ್ಕಳು ನಿಮ್ಮ ಆಸ್ತಿಯೂ ಬೇಡ, ನಿಮ್ಮ ಜವಾಬ್ದಾರಿಯೂ ಬೇಡ ಅನ್ನೋ ಮಟ್ಟಕ್ಕೆ ಮುಟ್ತಾರೆ. ಆನಂತರ ಮಹನೀಯರು ಕರೆ ಕೊಡ್ತಾರೆ, ಮಕ್ಕಳಿಗೆ ಆಸ್ತಿಯನ್ನ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅಂತ ಹೇಳಿ. ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡುವ ನಿಟ್ಟಿನಲ್ಲಿ ಹಗಲಿರುಳು ದುಡಿತಾರೆ, ತಮ್ಮ ಸುಖ ಸೌಕರ್ಯಗಳನ್ನ ತ್ಯಾಗ ಮಾಡ್ತಾರೆ, ಆಸ್ತಿಗಳನ್ನ ಮಾರ್ತಾರೆ, ಮಕ್ಕಳ ಶಿಕ್ಷಣ ಉನ್ನತಿಗೋಸ್ಕರ ಶ್ರಮಿಸ್ತಾರೆ. ಆದ್ರೆ ಆಗ್ಲೂ ಸಹ ಅವರ ನಿರೀಕ್ಷೆಗಳು ಹುಸಿಯಾಗಿದ್ದೇ ಹೆಚ್ಚು. ಈಗ ಪೋಷಕರಿಗೆ ಗೊಂದಲ, ಮಕ್ಕಳಿಗೆ ಆಸ್ತಿ ಮಾಡಬೇಕಾ ಅಥವಾ ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡಬೇಕಾ ಅಂತ ಹೇಳಿ. ಅನೇಕ ಪೋಷಕರು ದೂರ್ತಾರೆ, ನಾವು ಮಕ್ಕಳನ್ನ ತುಪ್ಪದಲ್ಲಿ ಕೈ ತೊಳಸಿ ಬೆಳೆಸಿದ್ವು, ಆದ್ರೆ ಇಂದು ನಮ್ಮನ್ನ ಕಣ್ಣೀರಿನಲ್ಲಿ ಕೈ ತೊಳಸ್ತಾ ಇದ್ದಾರೆ ಅಂತ ಹೇಳಿ. ಮನುಷ್ಯ ಮೂಲಭೂತವಾಗಿ ಸ್ವಾರ್ಥಿ. ಯಾವುದೇ ಪ್ರಾಣಿ ಪಕ್ಷಿ ತಮ್ಮ ಮಕ್ಕಳು ಇಳಿ ವಯಸ್ಸಿನಲ್ಲಿ ನಮ್ಮನ್ನು ನೋಡ್ಕೋಬೇಕು ಅಂತ ಬಯಸೋದಿಲ್ಲ, ಆದ್ರೆ ಮನುಷ್ಯ ಅದನ್ನ ಬಯಸ್ತಾನೆ. ಹಾಗಾಗಿ ಮಕ್ಕಳ ಮೇಲಿನ ನಿರೀಕ್ಷೆಯನ್ನೇ ಕಡಿಮೆ ಮಾಡ್ಕೋಬೇಕು. ನಮ್ಮ ಸುಖ ಸೌಕರ್ಯಗಳನ್ನ ಪೋಸ್ಟ್ಪೋನ್ ಮಾಡಬಾರ್ದು. ನಾವು ಪರಿಶ್ರಮದಿಂದ ದುಡ್ದಿರ್ತೀವಿ, ಎಲ್ಲವನ್ನೂ ಮಕ್ಕಳಿಗೋಸ್ಕರ ದಾರೆ ಎರಿಬಾರ್ದು, ತ್ಯಾಗ ಮಾಡಬಾರ್ದು. ಇಳಿ ವಯಸ್ಸಿನಲ್ಲಿ ನಮ್ಮ ನೆಮ್ಮದಿ ಸುಖಕ್ಕೋಸ್ಕರ ಸ್ವಲ್ಪನಾದ್ರೂ ಉಳಿತಾಯವನ್ನ ಮಾಡಿಟ್ಕೋಬೇಕು. ಮತ್ತೆ ಭೇಟಿಯಾಗೋಣ. ಧನ್ಯವಾದ.